ಫೋನ್ ಬೇರೆ ಒಡೆದೋಯ್ತು, ಅದಕ್ಕೆ ಬೇರೆ ಎಕ್ಸ್ಟ್ರಾ ಖರ್ಚು. ಯಾವ ಒಂದ ಎರಡ ಸಮಸ್ಯೆ ಅದ್ಯಾಕೆ ಸಾಯೋದ?
ರೀ, ತಗೊಳ್ಳಿ.
ಎಂತದ ಎಂತದ ಇದು?
ಹಾಲು ಬಾದಾಮಿ ಕೇಸರಿ ಹಾಕಿ ತಗೊಂಡು ಬಂದಿದ್ದೀನಿ.
ಬಾದಾಮಿ ಕೇಸರಿ ಹಾಕಿ ತಂದಿದ್ಯಾ? ಏನು ವಿಶೇಷ ಇಲ್ವೇ?
ಅಯ್ಯೋ, ಬೆಳಗ್ಗೆಯಿಂದ ಕುಣಿದು ಸುಸ್ತಾಗಿರ್ತೀರಾ ಅಂತ ತಗೊಂಡು ಬಂದಿದ್ದೀನಿ, ಕುಡಿದ್ಬಿಟ್ಟು ಮಲ್ಕೊಳ್ಳಿ.
ಇರ್ಲಿ ಪರಲ್ಲ, ನಮಗಿದು ಬ್ಯಾಡ. ಹೋಗಲಿ, ಕುಣಿದು ಕುಣಿದು ಕೂಗಿ ಕೂಗಿ ಸಕ್ಕರೆ ಸುಸ್ತಾಗಿ ಬಿದ್ದಿರ್ತಾರೆ, ಅವ್ರಿಗೂ ಕೊಡು ಪಾಪ.
ಅತ್ತೆಗ ಹಾಲು ಕೊಟ್ಟರು ಬೈತಾರೆ, ನೀರು ಕೊಟ್ಟರು ಬೈತಾರೆ.
ಹ್ಞೂ, ಒಂದು ಕೆಲಸ ಮಾಡು, ನೀರಲ್ಲಿ ತೊಗೊಂಡೋಗಿ ಕೊಡಬೇಕಿತ್ತು.
ರೀ, ನನ್ನನ್ನು ಬೈಸೋದಕ್ಕೆ ಕಾಯ್ತಿರ್ತೀರ ಅಲ್ವಾ ನೀವು?
ನಾನು ಅಲ್ವೇನೇ ಏನಮ್ಮ, ನಿನ್ನನ್ನು ಯಾರನ್ನ ಬೋದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನೋ ಚಿನ್ನು.
Aase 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 Aase.